ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಇದು ಜೀತೋ ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಹಾಂ, ಕಳಿಸಿ ಸರ.
ಮಾಡಲ್ ಎಷ್ಟು ಗಾಡಿ ಇದು?
ಅದು 2019 ಐತ್ರಿ.
2019.
ಹಾಂ.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
ಓನರ್ ಸಿಂಗಲ್ ಓನರ್ ಐತೆ ಸರ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಲ್ಲ ಗಾಡಿದು?
ಡಾಕ್ಯುಮೆಂಟ್ಸ್ FC 4 ತಿಂಗಳು ಐತೆ ಸರ, ಇನ್ಶೂರೆನ್ಸ್ 8 ತಿಂಗಳು ಐತ್ರಿ ರೀ.
ಹ್ಞೂ. Tyre condition?
Tyre condition ಒಂದು 85% ಅದಾವೆ ಸರ, ನಾಲ್ಕು ಟೈರ್ ರೀ.
ಹ್ಞೂ.
ಸ್ಟೇಪ್ನಿ ಒಂದು 60% ಐತಿ ಸರ್.
ಜೀತೋ ಹತ್ರ ಯಾವುದು ಗಾಡಿ ಇದು?
ಇದು ಜೀತೋ ಅಷ್ಟೇ ಸರ್ ಇದು.
ಜೀತೋ ಅಷ್ಟೇ?
ಹಾಂ, ಜೀತೋ.
ಹಿಂದ್ಗಡೆ ಎಷ್ಟು ಬರುತ್ತೆ ತೊಟ್ಟಿ?
ತೊಟ್ಟಿ 600 ಫುಟ್ ಬರುತ್ತೆ ಸರ್ ಇದು.
600 ಫೀಟ್ ಬರುತ್ತೆ.
600 ಫುಟ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ 72,000 ಚಿಲ್ಲರೆ ಐತೆ ಸರ್.
22,000 ಬರುತ್ತೆ.
ಹಾಂ ಸರ್.
ಇಂಜಿನ್ ಕೆಲಸ ಏನು ಮಾಡ್ಸಿರಲ್ಲ ಗಾಡಿ?
ಇನ್ನೇ ಕೆಲಸ ಏನಿಲ್ಲ sir, engine condition good condition ಐತೆ ಸರ್.
ಇಂಜಿನ್ ಕೆಲಸ ಬಂದಿಲ್ಲ?
ಏನು ಬಂದಿಲ್ಲ ಸರ್.
25ರ ಮೇಲೆ ಬರುತ್ತಲ್ಲ ಮೈಲೇಜ್ ಜೀತೋ?
ಮೈಲೇಜ್ 25, 26 ಬರುತ್ತೆ ಸರ್ ಮೈಲೇಜ್.
25, 26 ಕೊಡುತ್ತೆ.
ಹಾಂ ಸರ್.
ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಸರ್. ಒಂದು ಸೌಂಡ್ ಸಿಸ್ಟಮ್ ಐತೆ ಸರ್ ಅದು.
ಹಾಂ.
ಸಣ್ಣ ಮೈಕ್ ಐತೆ ಮಾಡ್ಸೇವಿ ಸರ್, ಒಂದು ಐತ್ರಿ.
ಹಾಂ.
ಅದನ್ನು ಬಿಟ್ಟರೆ ಮತ್ತೇನಿಲ್ಲ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆ, ಬ್ಯಾಕ್ ಸೈಡು?
ಹಾಂ, ತೊಟ್ಟಿ ಗಿಟ್ಟಿ ಎಲ್ಲ ಚೆನ್ನಾಗೈತೆ ಸರ್.
ತೊಟ್ಟಿ ಎಲ್ಲ ಚೆನ್ನಾಗೈತೆ.
ಚೆನ್ನಾಗೈತೆ ಸರ್.
ಇವಾಗ ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಲೊಕೇಶನ್ ಸರ್, ಇದು ಕಿತ್ತೂರು ಅಂತ ಸರ್, ಅದು ಬೈಲಹೊಂಗಲ ತಾಲೂಕು ಆಗುತ್ತೆ ರೀ.
ಬೈಲಹೊಂಗಲ ತಾಲೂಕು, ಕಿತ್ತೂರು.
ಹಾಂ, ಕಿತ್ತೂರು ಅಂತ ಸರ್.
ಎಷ್ಟು ಹೇಳ್ತೀರಿ ಗಾಡಿ ರೇಟು?
ಅಲ್ಲಿ ಗಾಡಿಗೆ ಅದಕ್ಕೆ 2.90 ಹೇಳತ್ತೆ ಸರ್. ನಿಮ್ಮ ಯೂಟ್ಯೂಬ್ ಚಾನಲ್ ಬಂದ್ರೆ ನೆಗೋಷಿಯಬಲ್ ಮಾಡಿ ಕೊಡ್ತೇವೆ ಸರ್.
2.90. ಇವಾಗ 2.90 ಹೇಳ್ತಾ ಇದ್ದೀರಾ?
ಹಾಂ, 90 ಹೇಳತ್ತೆ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಸರ, ನೀವು ಯೂಟ್ಯೂಬ್ ಕಡೆಯಿಂದ ಬಂದರೆ ಒಂದು 2.70, 65 ಮಾಡಿಕೊಡ್ತೀನಿ ಸರ್.
2.60, 2.70 ಕೊಡ್ತೀರಾ?
ಹಾಂ ಸರ್.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಸರಿ, ಓಕೆ ಸರ್, ಮಾಡಿಕೊಡ್ತೀನಿ sir.
Thank you, thank you.
Thank you.